وبركاته. بسم الله والحمد لله والصلاة والسلام على أشرف رسول الله وعلى آله وصحبه أجمعين أما بعد. ವೇದಿಕೆಯಲ್ಲಿರುವಂತಹ ಗಣ್ಯರೇ, ಅದೇ ರೀತಿ ಸಭಿಕರೇ, ಫಾತಿಮಾ ರಲಿಯಾ ಅವರು ನನ್ನದೊಂದು ಪುಸ್ತಕ ಬಿಡುಗಡೆ ಆಗ್ತಿದೆ, ಅದರ ಪರಿಚಯವನ್ನು ನೀಡಬೇಕಂತ ಹೇಳಿದಾಗ ನನಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ಕೊರೋನಾದ ನಂತರ ನಾವೆಲ್ಲರೂ ಕೂಡ ಆನ್ಲೈನ್ ಕ್ಲಾಸ್ಗಳಿಗೆ ನಾವು ಅಡಾಪ್ಟ್ ಆಗಬೇಕಾಗಿ ಬಂತು. ಹಾಗಾಗಿತ್ತು ನಾನು ಮೊಬೈಲನ್ನು ಖರೀದಿಸುವುದು. ಅದರ ನಂತರ ನಾನು ಓದಿ ನನಗೆ ಇಷ್ಟವಾದಂತಹ ಪುಸ್ತಕಗಳ ಪರಿಚಯಗಳನ್ನು ಫೇಸ್ಬುಕ್ನಲ್ಲಿ ಹಾಕ್ತಾ ಇದ್ದೆ. ಸೊ ಅದರ ವಿಮರ್ಶೆ ಅಂತ ಹೇಳುವಂಥ ರೀತಿಯಲ್ಲವಲ್ಲ, ಸಣ್ಣದೊಂದು ಪರಿಚಯ, ನನಗೆ ಯಾವ ರೀತಿ ಆ ಪುಸ್ತಕ ಓದಿದಾಗ ಅನುಭವ ಆಯಿತು ಅನ್ನೋದನ್ನು ನಾನು ಬರಿತಾ ಇದ್ದೆ. ಸೊ ಅದಕ್ಕೆ ಸಿಕ್ಕಂತಹ ಸಣ್ಣದೊಂದು ಮನ್ನಣೆ ಅಂತ ಕೂಡ ನಾನು ಅನ್ಕೊಳ್ತೇನೆ. ಅದಾದ್ಮೇಲೆ ಫಾತಿಮಾ ರಲಿಯಾ ಅವರ ಈ ಪುಸ್ತಕ ನಾನು ಯಾವ ರೀತಿ ಓದು, ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಓದಬೇಕಂತ ಇಲ್ಲ. ಹಲವರು ಒಂದು ಪುಸ್ತಕವನ್ನು ಹಲವಾರು ದೃಷ್ಟಿಕೋನಗಳಲ್ಲಿ ಹಲವಾರು ರೀತಿಯಲ್ಲಿ ಓದ್ಬೋದು. ನಾನು ಒಂದು ಪುಸ್ತಕ ಓದುವಾಗ ಅಂದ್ರೆ ನಾನು ಈ ಪುಸ್ತಕ ಓದುವಾಗ ಅನುಭವ ಕಥನಗಳಾಗಿರ್ಬೋದು, ಆತ್ಮಕಥನಗಳಾಗಿರ್ಬೋದು, ಅವುಗಳನ್ನ ಓದುವಾಗ ಅದರಲ್ಲಿರುವಂತಹ ಮುಖ್ಯ ಪಾತ್ರಗಳಿಗೆ ಹೆಚ್ಚು ನನ್ನ ಗಮನ ಹರಿಯುವುದಕ್ಕಿಂತ ಹೆಚ್ಚಿನದ್ದಾಗಿ ಅಲ್ಲಿನ ಸಾಂಸ್ಕೃತಿಕ ವ್ಯತ್ಯಾಸಗಳಾಗಿರ್ಬೋದು, ಸಾಮಾಜಿಕ ವ್ಯತ್ಯಾಸಗಳಾಗಿರ್ಬೋದು, ಅದೇ ರೀತಿ ಅಲ್ಲಿನ ಆ ಪ್ರದೇಶದ ಜನರ ಮನಸ್ಥಿತಿಗಳಾಗಿರ್ಬೋದು, ಅವರ ಮನಸ್ಸಿನಲ್ಲಿ ಉಂಟಾಗುವ ತಲ್ಲಣಗಳಾಗಿರ್ಬೋದು, ಆ ವಿಷಯಗಳಾಗಿದೆ ನನಗೆ ಹೆಚ್ಚಾಗಿ ಗಮನ ಹರಿಯುವುದು. ಅದನ್ನು ನಾನು ಹೆಚ್ಚಾಗಿ ಗಮನಿಸಿದ್ದು ಅಂದರೆ, ಸಿಂಗಾಪುರದ ಒಬ್ಬರು ವೈದ್ಯರಿದ್ದಾರೆ, ಡಾಕ್ಟರ್ ಆಂಗ್ ಸು ಚಾಯ್ ಅನ್ನೋರು. ಅವರೊಂದು ಪುಸ್ತಕ ಬರೆದಿದ್ದಾರೆ, ಬೈ ಟು ಜೆರುಸಲೆಮ್ ಅನ್ನೋದು. ಅದನ್ನು ಫಕೀರ್ ಅಹ್ಮದ್ ಕಟ್ಬಾವಿ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಜೆರುಸಲೆಮ್ನಿಂದ ಜೋಳ ಎನ್ನುವ ಪುಸ್ತಕ, ಜೆರುಸಲೆಮ್ನಿಂದ ಅನ್ನೋ ಒಂದು ಪುಸ್ತಕ ಇದೆ. ಅದನ್ನು ನಾನು ಓದಿದಾಗ ಅದರಲ್ಲಿ ಹೆಚ್ಚಾಗಿ ಹೇಳುವುದು ಹೇಗೆ ಇಸ್ರೇಲಿ ಜನರು ಅಥವಾ ಇಸ್ರೇಲಿ ಸೈನಿಕರು ಫಲಸ್ತೀನಿಯರನ್ನು ಕ್ರೂರವಾಗಿ ಹಿಂಸಿಸುತ್ತಿದ್ದಾರೆ, ಅವರು ಯಾವ ರೀತಿ ಕಷ್ಟಗಳನ್ನು ನೀಡುತ್ತಿದ್ದಾರೆ ಎನ್ನುವುದರ ಬಗ್ಗೆ ಆ ಡಾಕ್ಟರ್ ತಮ್ಮ ಅನುಭವಗಳನ್ನು ಬಿಚ್ಚಿಡ್ತಾ ಹೋಗ್ತಾರೆ. ಆದರೆ ಅದನ್ನು ಓದುವಾಗ ನನ್ನ ಹೆಚ್ಚಿನ ಗಮನ ಹರಿದದ್ದು ಅವರ ಅಲ್ಲಿನ ಸಾಂಸ್ಕೃತಿಕ ವ್ಯತ್ಯಾಸಗಳು, ಅಲ್ಲಿನ ಮನುಷ್ಯರ ಮನಸ್ಥಿತಿಗಳು ಹೇಗಿರಬಹುದು, ಆ ಕಷ್ಟಗಳನ್ನು ಅನುಭವಿಸುವಾಗ ಅವರ ಮನಸ್ಸಿನಲ್ಲಿ ಯಾವ ರೀತಿ ಚಿಂತನೆಗಳು ಮೂಡ್ತಾ ಇರಬಹುದು, ಈ ಜೀವನದ ಬಗ್ಗೆ, ಅವರ ಬಗ್ಗೆ, ಆ ಜೀವನದ ಬಗ್ಗೆ ಅವರಿಗೆ ಯಾವ ರೀತಿಯ ಅಭಿಪ್ರಾಯಗಳು ಮೂಡ್ತಾ ಇರಬಹುದು ಎನ್ನುವುದರ ಬಗ್ಗೆ ನನ್ನ ಹೆಚ್ಚಿನ ಗಮನ ಹರಿಯಿತು. ಅದೇ ರೀತಿ ಇನ್ನೊಂದು ಪುಸ್ತಕ ಇದೆ, ಚಂದ ಪುಸ್ತಕದ ಹೊರತಂದಂಥ ಒಂದು ಅನುವಾದ ಪುಸ್ತಕ, ಮಾವನ ಕೊನೆಯ ನರ್ತಕ ಅನ್ನುವಂತಹ ಒಂದು ಪುಸ್ತಕ. ಅದರಲ್ಲಿ ಓದಿ ನಾನು ಈಗ 8 ವರ್ಷ ಆಯಿತು, ಆದರೂ ಕೂಡ ನನಗೆ ನೆನಪಿರುವುದು ಅಲ್ಲಿನ ಸಾಂಸ್ಕೃತಿಕ ವ್ಯತ್ಯಾಸಗಳಾಗಿದೆ. ಚೀನಾದ ಒಬ್ಬ ನರ್ತಕ ಅಲ್ಲಿ ಹೇಗೆ ಹೆಣ್ಣು ಮಕ್ಕಳು ತಮ್ಮ ಕಾಲನ್ನು ಕಿರಿದಾಗಿಸಲು ಬೇಕಾಗಿ ಅವರು ಕಷ್ಟಪಡ್ತಾರೆ. ಚೀನಿಯರು ಅವರು ಹೆಚ್ಚಿನದಾಗಿ ಕಾಲು ಕಿರಿದಾಗುವುದು ಸೌಂದರ್ಯದ ಭಾಗ ಅಂತ ಅನ್ಕೊಳ್ತಾರೆ. ಸೊ ಹಾಗಾಗಿ ಕಾಲು ಕಿರಿದಾಗಿಸಲು ಬೇಕಾಗಿ ಅವರು ಪಡುವಂತಹ ಪಾಡು, ಅವರಿಗೆ ಅದರಿಂದ ಆಗುವಂತಹ ಕಷ್ಟಗಳು, ಅದೇ ಆಗಿದೆ ನನಗೆ ಈಗಲೂ ಕೂಡ ನೆನಪಿರುವುದು. ಸೊ ಅವರ ಪುಸ್ತಕ ಓದುವಾಗಲೂ ಕೂಡ ನಾನು ಗಮನಿಸುವುದು ಸಾಂಸ್ಕೃತಿಕ ವ್ಯತ್ಯಾಸಗಳಾಗಿದೆ. ನಾನೊಬ್ಬ ಮುಸ್ಲಿಮನಾಗಿಯೂ ಬ್ಯಾರಿ ಸಮುದಾಯದವನಾಗಿಯೂ ಕೂಡ ನಾನು ಮಲೆನಾಡಿಗ. ಸೊ ಹಾಗಾಗಿ ಪ್ರಥಮದಲ್ಲಿ ನಾನು ಗಮನಿಸಿದಂತಹ ಒಂದು ವ್ಯತ್ಯಾಸ, ಅಮ್ಮ ಫಾತಿಮಾ ರಲಿಯವರ ಅಮ್ಮ ಓದಿಗೆ ನೀಡುವಂತಹ ಒತ್ತು. ನಮ್ಮಲ್ಲಿ ಧಾರ್ಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡ್ತಾರೆ, ಆದರೆ ಲೌಕಿಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವುದಿಲ್ಲ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನಾನು ಕಳೆದ ವರ್ಷ PG second year ಓದ್ತಾ ಇದ್ದೆ. ಇನ್ನೇನು ಒಂದು ವರ್ಷದಲ್ಲಿ ನಾನು ಗುರುಗಳಾಗ್ತೇನೆ. ಸೊ ನಾನು ಅಮ್ಮ ಅಪ್ಪನ ಹತ್ರ ಕೇಳಿದೆ, ಒಬ್ಬ ಮಗನಾಗಿ ಎಲ್ಲ ತಂದೆ ತಾಯರಿಗೂ ತಮ್ಮ ಮಕ್ಕಳು ಹಾಗಾಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಕನಸಿರ್ತದೆ. ನಿಮಗೆ ಯಾವ ರೀತಿ ಕನಸಿತ್ತು? ನಾನೊಬ್ಬ ಮಗ, ನಿಮ್ಮ ಮಗ ಏನಾಗಬೇಕು ಅಂತ ನಿಮಗೆ ಕನಸಿತ್ತು ಅಂತ ನಾ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಏನೂ ಇಲ್ಲ ಅಂತ ಹೇಳಿದ್ರು. ನಾವು 2-3 ಬಾರಿ ಕೇಳಿದಾಗ ಕೂಡ ಅವರು ನಮಗೆ ಏನು ಕನಸು ಇರಲಿಲ್ಲ ಹೇಳ್ತಾರೆ, ಈಗಲೂ ಕೂಡ ನನಗೆ ಅಂತಹದೊಂದು ಕನಸಿಲ್ಲ ಅಂತ ಹೇಳ್ತಾರೆ. ಸೊ ಅದರ ನಂತರ ನನ್ನ ಕಿರಿಕಿರಿ ಸಹಿಸಲಿಕ್ಕೆ ಸಾಧ್ಯವಾಗದೆ ನನಗೆ ವಯಸ್ಸಾದ ಕಾಲದಲ್ಲಿ ಎರಡು ಹೊತ್ತು ಗಂಜಿ ಕೊಟ್ಟರೆ ಸಾಕು ಅಂತ ಹೇಳ್ತಾರೆ. ಸೊ ಆ ಮಾತು ಕೂಡ ಈ ಪುಸ್ತಕದಲ್ಲಿ ನನ್ನ ಗಮನ ಹರಿತು. ಯಾಕಂದ್ರೆ ಗೀತಕ್ಕ ಅನ್ನುವಂತಹ ಒಂದು ಪಾತ್ರ ಇದೆ. ಆ ಗೀತಕ್ಕ ಅನ್ನುವಂತಹ ಒಂದು ಪಾತ್ರದಲ್ಲಿ ಅವರ ಅಮ್ಮ ಅಪ್ಪ ಹೇಳ್ತಾರೆ, ನಿನ್ನನ್ನು ಓದಿಸಿದ್ದು, ನಿನಗೆ ಶಿಕ್ಷಣ ನೀಡಿದ್ದು, ನಿನ್ನ ವಿದ್ಯಾವಂತಿನ ಆಗಿಸಿದ್ದು, ನೀನು ಗಂಡನ ಮನೆಗೆ ಹೋಗಿ ಅವನಿಗೆ ದುಡಿದು ಹಾಕಿ ಅವನಿಗೆ ದುಡಿದು ಹಾಕ್ಲಿಕ್ಕೆ ಬೇಕಾಗಿ ಅಲ್ಲ, ನಮಗೆ ದುಡಿದು ನಮಗೆ ಹಣ ನೀಡಲು ಅಂತ ಹೇಳ್ತಾರೆ. ಸೊ ನನ್ನ ತಂದೆ ತಾಯಿ ನನ್ನಿಂದ ಝೀರೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಅಂತಹದೊಂದು ಜಗತ್ತನ್ನು ಕಂಡಂತಹ ನಾನು, ಅಂತಹದೊಂದು ತಂದೆ ತಾಯಿ ಅಂತ ಕಂಡಂತಹ ನಾನು ಫಾತಿಮಾ ರಲಿಯವರ ಪುಸ್ತಕದ ಮೂಲಕ ಮತ್ತೊಂದು ಜಗತ್ತನ್ನು ಕಂಡೆ. ಈ ಅನುಭವ ಕಥನಗಳಲ್ಲಿ ಹೆಚ್ಚಿನದಾಗಿ ನಾನು ಎರಡು ಮುಖ್ಯವಾಗಿ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಸಾಂಸ್ಕೃತಿಕ ವ್ಯತ್ಯಾಸ ನೀವು ಗಮನಿಸಿರ್ಬೋದು ಅಥವಾ ಗಮನಿಸಬಹುದು. ನರಭಕ್ಷಣೆ ಇರುವಂತಹ ಒಂದು ಸಮುದಾಯ ಇದೆ. ಅವರು ಹೊರ ಜಗತ್ತನ್ನು ಓದಿಕೊಂಡಿಲ್ಲ, ಹೊರ ಜಗತ್ತನ್ನು ತಿಳಿದುಕೊಂಡಿಲ್ಲ. ಅಂತಹವರು ನರಭಕ್ಷಣೆ ಎನ್ನುವುದು ತಪ್ಪು ಅಂತ ಹೇಳಿ ನೀವು ಯಾವ ರೀತಿ ವಿವರಿಸಿದರೂ ಕೂಡ ಅವರಿಗೆ ಗೊತ್ತಾಗಲ್ಲ. ಅದನ್ನು ನೀವು ಭೈರಪ್ಪನವರ ಯಾನ ಎಂಬಂತಹ ಪುಸ್ತಕದಲ್ಲಿ ಗಮನಿಸಿರ್ಬೋದು. ಇಬ್ಬರು ಬಾಹ್ಯಾಕಾಶಿಗಳು ಬಾಹ್ಯಾಕಾಶಕ್ಕೆ ಹೋಗ್ತಾರೆ, ಅವರಿಗೆ ಇಬ್ಬರು ಮಕ್ಕಳಾಗ್ತಾರೆ. ಅವರು ಪೂರ್ಣವಾಗಿಯೂ ಗಂಡ ಹೆಂಡತಿ ಎಂಬಂತಹ ರೀತಿಯಲ್ಲಿ ಬದುಕ್ತಾರೆ. ಯಾವಾಗ ಒಬ್ಬ ಅಣ್ಣ ತಂಗಿ ಅವರು ಪರಸ್ಪರ ಮದುವೆ ಆಗಬಾರ್ದು ಅನ್ನುವಂಥ ಕಥೆಯನ್ನು ಓದ್ಕೊಳ್ತಾರೆ, ಅದರ ನಂತರ ಪೂರ್ಣವಾಗಿ ಅವರು ಅಗಲಿ ನಿಲ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ, ಈಗ ಆ ಕಥೆಯನ್ನು ಹೊಸದೊಂದು ಸಂಸ್ಕೃತಿಯನ್ನು ಓದಿಕೊಳ್ಳುವುದಕ್ಕಿಂತ ಮೊದಲು ಅದರಲ್ಲಿದ್ದಂತಹ ಗಂಡು ಪಾತ್ರ ಹೆಚ್ಚಿನದಾಗಿ ಆ ಹೆಣ್ಣಿನೊಂದಿಗೆ ಕೂಡಲು ಹಪಹಪಿಸುತ್ತಿದ್ದ. ಆದರೆ ಆ ಕಥೆಯನ್ನು ಓದಿಕೊಂಡ ನಂತರ ಹೆಚ್ಚು ಅಗಲಿಕೆಯನ್ನು ಅಥವಾ ಎಷ್ಟು ಹೆಚ್ಚು ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡಿದ್ದು ಕೂಡ ಆ ಗಂಡು. ಸೊ ಹೊಸದೊಂದು ಸಂಸ್ಕೃತಿ ಓದಿಕೊಂಡಾಗ ಕೆಲವೊಮ್ಮೆ ನಮ್ಮಲ್ಲಿ ತಪ್ಪುಗಳಿದ್ದರೆ ಅವುಗಳನ್ನು ನಾವು ಸರಿಪಡಿಸಬಹುದು. ಎರಡನೇದು, ಅನುಭವ ಕಥನಗಳು ನೋಡುವಾಗ ನಮಗೆ ತಿಳಿಯದಂತಹ ಬಹುದೊಡ್ಡ ಜಗತ್ತು ನಮ್ಮೊಂದಿಗೆ ತೆರೆದುಕೊಳ್ತಾ ಹೋಗ್ತದೆ. ಈಗ ಫಾತಿಮಾ ಅವರ ಅಮ್ಮ ಓದಿಗೆ ನೀಡಿದಂತಹ ಹೊತ್ತು ಅದು ಮಲೆನಾಡುಗಳಲ್ಲಿ ಹೆಚ್ಚಿನದಾಗಿ ನನ್ನ ಅನುಭವಕ್ಕೆ ಬಂದಿಲ್ಲ. ನನ್ನ ಊರಾಗಿರಬಹುದು, ನನ್ನ ಸುತ್ತಮುತ್ತಲಿನ ಊರಾಗಿರಬಹುದು, ಆ ಒಂದು ಅನುಭವ ನನಗೆ ಬಂದಿಲ್ಲ.
ನೀವು ಗಮನಿಸಿರ್ಬೋದು, ತೇಜಸ್ವಿ ಅವರ ಕವರ್ಲ ಅನ್ನೋ ಒಂದು ಪುಸ್ತಕ, ಕರ್ವಾಲು ಅನ್ನೋ ಒಂದು ಪುಸ್ತಕ ಇದೆ. ಅದರಲ್ಲಿ ಹಲವರು ಅದನ್ನು ಹಲವಾರು ರೀತಿಯಲ್ಲಿ ವಿಮರ್ಶಿಸಿದ್ದಾರೆ. ನನ್ನ ಬಳಿ ಯಾರಾದರೂ ನಾನು ಆ ಪುಸ್ತಕದ ಬಗ್ಗೆ ಅಭಿಪ್ರಾಯ ಕೇಳಿದಾಗ ನಾನು ಹೇಳುವುದು, ಹಲವರು ಹೇಳುವುದು ಈ ರೀತಿ ಒಂದು ಓತಿಕತೆ ಇದೆ, ಅದು ಜೀವಂತ ಪಳೆಯುಳಿಕೆ, ಅದನ್ನು ನೋಡ್ಲಿಕ್ಕೆ ಬೇಕಾಗಿ ಅವರು ಕಷ್ಟಪಡುವುದು, ಯಾವ ರೀತಿ ಅದನ್ನು ನೋಡ್ಲಿಕ್ಕೆ ಬೇಕಾಗಿ ಅವರು ಪರಿಶ್ರಮಿಸ್ತಾರೆ ಎನ್ನುವುದರ ಬಗ್ಗೆ ಆಗಿದೆ ಪುಸ್ತಕದಲ್ಲಿ ಇರುವುದು ಅಂತ ಹೇಳ್ತಾರೆ. ಅದು ನನ್ನ ಹತ್ರ ಕೇಳಿದ್ರೆ ಯಾವ ರೀತಿ ಮಲೆನಾಡಿನಲ್ಲಿ ವಿದ್ಯಾವಂತರು, ಅದೇ ರೀತಿ ಶ್ರಮಿಕರು, ಅವರನ್ನ ವಿದ್ಯಾವಂತರು ಅಂತ ನಾವು ಹೇಳಲಿಕ್ಕೆ ಹೋಗುವುದಿಲ್ಲ, ವಿದ್ಯಾವಂತರು ಮತ್ತು ಶ್ರಮಿಕರು ಅವರ ನಡುವಿನ ಸಂಬಂಧಗಳು ಹೇಗಿರ್ತವೆ. ಅವರು ನಾವು ವಿದ್ಯಾವಂತರಾದಂತಹ ನಾವು ಒಂದು ಜೀವಂತ ಪಳವಳಿಕೆಯನ್ನು ನೋಡುವಾಗ ನಮಗೆ ಎಕ್ಸೈಟ್ಮೆಂಟ್ ಆಗುತ್ತೆ. ನಾವೊಂದು ಹಕ್ಕಿಯನ್ನು ವೀಕ್ಷಿಸುವಾಗ, ನಾವೊಂದು ಜೀವಿಯನ್ನು ವೀಕ್ಷಿಸುವಾಗ, ನಾವೊಂದು ಹೊಸದೊಂದನ್ನು ವೀಕ್ಷಿಸುವಾಗ ಅವರು ನಮ್ಮನ್ನು ಹುಚ್ಚರಂತ ಹೇಳ್ತಾರೆ. ಕಾಮನ್ ಆಗಿ ವಿದ್ಯಾವಂತರನ್ನು ಅಲ್ಲಿರುವಂತಹ ಶ್ರಮಿಕರು ಹುಚ್ಚರು ಅಂತ ಹೇಳ್ತಾರೆ. ಯಾಕೆಂದ್ರೆ ಅವರ ಜಗತ್ತು ಬೇರೆ, ನಮ್ಮ ಜಗತ್ತು ಬೇರೆ. ಕವರ್ಲ ಪುಸ್ತಕದ ಮೂಲಕ ಅವರು ತೇಜಸ್ವಿ ಅವರು ಬರೆಯಲು ಅವರು ಇಚ್ಛಿಸಿದ್ದು ವಿದ್ಯಾವಂತರು ಮತ್ತು ಮಲೆನಾಡು ವಿದ್ಯಾವಂತರು ಮತ್ತು ಶ್ರಮಿಕರ ನಡುವಿನ ವ್ಯತ್ಯಾಸಗಳು, ಅವರ ಮನಸ್ಸಿನಲ್ಲಿ ಉಂಟಾಗುವ ತಲ್ಲಣಗಳು ಅಥವಾ ಅವರ ಮನಸ್ಥಿತಿಗಳು ಹೇಗಿರ್ಬೋದು ಅನ್ನೋದು ಆಗಿರ್ಬೋದು ಅಂತ ನನ್ನೊಂದು ಅನಿಸಿಕೆ. ಅವರು ಬೇರೆ ಪುಸ್ತಕಗಳಲ್ಲೂ ಕೂಡ ಅವುಗಳನ್ನು ಉಲ್ಲೇಖಿಸ್ತಾರೆ ಕೂಡ. ಸೊ ಹೀಗಿರುವಾಗ ಫಾತಿಮಾ ರಲಿ ಅವರ ಅಮ್ಮ ಓದಿಗೆ ನೀಡಿದಂತಹ ಒತ್ತು ನನ್ನನ್ನು ತುಂಬಾ ಆಶ್ಚರ್ಯಗೊಳಿಸಿತು. ಎರಡನೆಯದಾಗಿ ನಾ ಹೇಳಿದಂತೆ ನಮಗೆ ತಿಳಿಯುವಂತಹ ಹೊಸದೊಂದು ಜಗತ್ತನ್ನು ಫಾತಿಮಾ ರಲಿಯಾ ಅವರ ಪುಸ್ತಕದ ಮೂಲಕ ಪರಿಚಯಿಸಿದ್ದಾರೆ. ಒಂದು ಆಸ್ಪತ್ರೆಯನ್ನು ಜಗತ್ತನ್ನಾಗಿ ಸೃಷ್ಟಿಸಿ ಜಗತ್ತಿನ ಇರುವಂತಹ ಪಾತ್ರಗಳಿಗೆ ಮುಖಾಮುಖಿಯಾಗಿಸಿ ಅವರು ನಡೆಸುವಂತಹ ಅನುಸಂಧಾನ, ಅವರು ಆ ಒಂದು ಪಾತ್ರಗಳಿಂದ ಜೀವನದ ಬದುಕನ್ನು ಕಲಿತುಕೊಳ್ಳುವಂತಹ ರೀತಿ ನಮ್ಮನ್ನು ಅದ್ಭುತಗೊಳಿಸುತ್ತದೆ. ಯಾಕೆಂದರೆ ಮೊದಮೊದಲು ತನ್ನ ಶಿಕ್ಷಣವನ್ನು ವಿರೋಧಿಸುವಂತಹ, ತನ್ನ ಶಿಕ್ಷಣದ ಭಂಜಕರನ್ನು ದ್ವೇಷಿಸುವಂತಹ ರಲಿಯಾ ಕೊನೆಯಲ್ಲಿ ಅವರನ್ನು ಅಮಾಯಕರು ಎಂಬಂತಹ ಸ್ಥಾನದಲ್ಲಿ ನಿಲ್ಲಿಸಿ ಅವರ ಬಗ್ಗೆ ಹೇಳುವಂತಹ ಒಂದು ಮಾತಿದೆ, ಅವರೆಲ್ಲರೂ ಕೂಡ ನನ್ನ ಶಿಕ್ಷಣ ವಿರೋಧಿಸಿದ್ದು, ನನ್ನ ಶಿಕ್ಷಣವನ್ನು ವಿರೋಧಿಸಿದ್ದು ನನ್ನನ್ನು ದ್ವೇಷಿಸಿ ಅಲ್ಲ, ನನ್ನೊಂದಿಗೆ ಸಿಟ್ಟಿನಿಂದ ಅಲ್ಲ, ಬದಲಾಗಿ ಅವರಿಗೆ ಇರುವಂತಹ ಕಾಳಜಿಯಿಂದ. ನಮ್ಮ ಮನೆಯ ಹೆಣ್ಣು ಮಕ್ಕಳು ಹೊರಗೆ ಹೋಗಿ ಕಲಿತಾಗ ಎಲ್ಲಿ ಹಾಳಾಗುತ್ತಾರೋ ಎಂಬಂತಹ ಕಾಳಜಿ ಅವರು ನನ್ನ ಶಿಕ್ಷಣವನ್ನು ಎದುರಿಸುವಂತೆ ಮಾಡುತ್ತದೆ ಎಂಬಂತಹ ಒಂದು ಕನ್ಕ್ಲೂಷನ್ಗೆ, ಆ ಒಂದು ಪ್ರಬುದ್ಧತೆಯ ಮೈಂಡ್ಸೆಟ್ಗೆ ಅವರು ಬರ್ತಾರೆ. ಅದು ಅವರ ಅಮ್ಮನ ಟ್ರೀಟ್ಮೆಂಟ್ಗಂತೆಯೇ ಅಮ್ಮ ಯಾವ ರೀತಿ ರೋಗಗಳ ವಿರುದ್ಧ ಹೋರಾಡ್ತಾ ಜೀವನವನ್ನು ಸವಿಸ್ತಾರೆ, ಅದೇ ರೀತಿ ಫಾತಿಮಾ ರಲಿಯವರಿಗೆ ಅವರು ನೀಡಿದಂತಹ ಆ ಆದರ್ಶಗಳು, ಅವರ ಒಂದು ಉಪದೇಶಗಳು ಅವರನ್ನ ಪ್ರಬುದ್ಧರನ್ನಾಗಿಸಿಯು ಅದೇ ರೀತಿ ಬದುಕನ್ನು ಯಾವ ರೀತಿ ನೋಡಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಯಾವ ರೀತಿ ನೋಡಬೇಕು ಅನ್ನೋ ದೃಷ್ಟಿಕೋನವನ್ನು ಅವರ ಅಮ್ಮ ಮೆಲ್ಲ ಮೆಲ್ಲನೆ ಕಲಿಸ್ತಾ ಹೋಗ್ತಾರೆ. ಅದೇ ರೀತಿ ಫಾತಿಮಾ ರಲಿಯಾ ತನ್ನ ಅಮ್ಮನಿಗೆ ರೋಗ ಬಂದಾಗ, ಅಂದರೆ cancer ಬಂದಾಗ ಯಾವ ರೀತಿ ಕಂಫರ್ಟ್ ಝೋನ್ನಿಂದ ಹೊರಗೆ ಬಂದು ಬದುಕನ್ನು ಕಲಿತಾ ಹೋಗ್ತಾರೆ, ಹೇಗೆ ತನ್ನನ್ನು ಪ್ರಬುದ್ಧಳನ್ನ ಆಗಿಸ್ತಾ ಹೋಗ್ತಾಳೆ ಎನ್ನುವುದೇ ಈ ಪುಸ್ತಕದಲ್ಲಿ ನಾನು ಗಮನಿಸಿರುವುದು. ನನಗೆ ಇಲ್ಲಿ ಅವಕಾಶವನ್ನು ನೀಡಿದಂತಹ ಫಾತಿಮಾ ರಲಿಯವರಿಗೆ ಧನ್ಯವಾದಗಳು. ಮತ್ತಷ್ಟು ಬರಹಗಳು, ಮತ್ತಷ್ಟು ಪುಸ್ತಕಗಳು ತಮ್ಮಿಂದ ಮೂಡಿ ಬರಲಿ. ನಮಗೆಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಬರೆಯಲು ಎಲ್ಲರೂ ತೌಫೀಕ್ ನೀಡಲಿ ಅಂತ ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ. ವಾಖಿರು ದಾವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್.